ಮೊನ್ನೆ ಒಟ್ಲು ಬಿಟ್ಟು ನಾಟಿ ಮಾಡಿದ್ವಿ, ಇವತ್ತು ಕೊಯ್ಲು ಕೊಯ್ತಾ ಇದ್ದೀವಿ.
ಇದು ಹೇಳ್ತೈತೆ ಅದೇನ.
ಹೇಳಕ್ಕೆ ಹೋದ್ರೆ ನಿಜವಾಗ್ಲೂ ನಮ್ಮ ತಾಯಿಯವರ ಆಶೀರ್ವಾದ, ತಾಯಿಯವರ ಆಶೀರ್ವಾದ ಭೂಮಿ ಮೇಲೆ ಇದು ಬೆಳೆದು ನಿಂತಿದೆ. ಡಾಕ್ಟರ್ ಎಂ ಲೀಲಾವತಿ ಅವರು ಒಂದೊಂದು ತೆನೆನಲ್ಲೂ ನಾನು ಇದ್ದೀನಿ ಅಂತ ಹೇಳ್ತಾರೆ ನಮ್ಮಮ್ಮ. ಅದೇ ಈ ಭೂಮಿ ತಾಯಿ ಮಹಿಮೆ, ಡಾಕ್ಟರ್ ಎಂ ಲೀಲಾವತಿ ಅವ್ರ ಮಹಿಮೆ. ಭೂಮಿ ತೂಕದ ವ್ಯಕ್ತಿ ಅಂತಂತ ಹೇಳ್ತಾರಲ್ಲ, ನಾನಲ್ಲ, ಅದು ನಮ್ಮಮ್ಮನೇ ಭೂಮಿ ತೂಕದ ವ್ಯಕ್ತಿ ಈ ಭೂಮಿ ಮೇಲೆ.
ನಾವು ಗುಡ್ಸ್ಕೊಬೋದು ಒಣಗದ್ಮೇಲೆ.
ಉಳಿದವ್ರು ಅದೇನು ಮಾಡಿದ್ರೆ ಭಗವಂತನಿಗೆ ಗೊತ್ತು. ನೋಡ್ರಿ, ಕಷ್ಟಪಟ್ಟು ಮಾಡೋದೇ ಕೆಲಸ. ಹೇಳ್ದಂಗೆ ಗುಡಿಸ್ ತಗೊಳ್ರಿ ಅಂತ ಹೇಳ್ತಾರೆ, ಒಣಗ್ಸೋದು ನಾವು ಹೇಳ್ತೀವಿ ಅದನ್ನ. ಅದನ್ನು ನೋಡ್ರಿ ಯಾವ ರೀತಿ ಒಣಗಿಸ್ತೀವಿ ಅಂತ ನೋಡ್ರಿ, ಗೊತ್ತಾಗತ್ತೆ. ಅಕ್ಕರೆ ನಾವು ಬಿಡಬಾರ್ದು ಯಾವತ್ತು. ಮಳೆ ಬಂದಿರತ್ತೆ, ಭತ್ತ ಪೈರು ಮಲಗ್ಬಿಟ್ಟಿರತ್ತೆ, ಅಂತ ಸಮಯದಲ್ಲಿ ಹಿಂಗೆ ಬಿದ್ದೋಗಿರತ್ತೆ. ಈ ಬಿದ್ದೋಗಿರೋದನ್ನ ಕೂಡ ನಾವು ವೇಸ್ಟ್ ಮಾಡಬಾರ್ದು. ಇದನ್ನ ಗುಡಿಸ್ಕೊಂಡು ಕ್ಲೀನಾಗಿ ಗುಡ್ಡೆ ಹಾಕೊಂಡು ಮನೆಗೆ ಸೇರ್ಸ್ಕೊಳ್ಳೋದು ನೋಡ್ಬೇಕು. ಅದನ್ನ ಬಂದಷ್ಟು ಬರಲಿ, ಅದು ಬಿಡಬಾರ್ದು.
ಇಲ್ಲ, ಅಲ್ಲೊಂದ್ ಇನ್ನೊಂದ್.
ಇದ ಪಾಠ ಇನ್ಮೇಲೆ ನಮ್ಗೆ.